ನಿಮ್ಮ ಸರ್ಕಾರನ ಯಾವ ಯಾವ ತರ ರೇಟ್ ಮಾಡ್ತೀರಾ ಸರ್ ಇನ್ ಪರ್ಫಾರ್ಮೆನ್ಸ್ ವೈಸ್?
ಏನಾದರೂ ನುಡಿದಂತೆ ನಡೆದ ಸರ್ಕಾರ ಇದ್ದರೆ ನಮ್ಮ ಸರ್ಕಾರ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ರೆ ನಮ್ಮ ಸರ್ಕಾರ.
ಗ್ಯಾರಂಟಿ ದುಡ್ಡು ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಎರಡು ನಾಲ್ಕು ತಿಂಗಳ ಗೃಹಲಕ್ಷ್ಮಿ
ನೋಡಪ್ಪ, ನಮ್ಮ ಯಾವುದೇ ಗ್ಯಾರಂಟಿ ಯೋಜನೆಗಳಿಗೆ ಹಣಕಾಸಿನ ಕೊರತೆ ಇಲ್ಲ.
ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅಲ್ಲಲ್ಲ, ಗೃಹಲಕ್ಷ್ಮಿ.
ನಾನು ಬಜೆಟ್ ನಲ್ಲಿ ಕೇಳಪ್ಪ, ಇಲ್ಲಿ ಬಜೆಟ್ ನಲ್ಲಿ ಹೋದ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇಟ್ಟಿದ್ದೆ. ಈ ವರ್ಷ ಐವತ್ತು ಸಾವಿರದ ಹದಿನೆಂಟು ಕೋಟಿ ಇಟ್ಟಿದ್ದೀವಿ. ಅದರಿಂದ ಹಣದ ಕೊರತೆ ಇಲ್ಲ.
ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ರೆ ಸಾಕಿತ್ತು. ಯಾಕೆ ಹಿಂಗೆ ಜನರನ್ನ ಕಾಡಿಸ್ತಾ ಜನ ಸಾಲ ಮಾಡಿಕೊಂಡು ಕಂಡ್ಕಂಡವ್ರ ಹತ್ರ ಸಾಲಕ್ಕೋಸ್ಕರ ಸಾಲ ವಾಪಸ್ ಕಟ್ಟೋಕ್ಕಾಗದೆ ಸಾಲ ಇಸ್ಕೊಳಕ್ಕಾಗದೆ ಬೈಯೋ ಹಂಗೆ ಮಾಡ್ತಾ ಇದ್ದೀರಾ ಸಿದ್ದರಾಮಣ್ಣ? ಇದು ಜನರಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಮಾಡ್ತಾ ಇರುವಂಥ ಘೋರ ಅನ್ಯಾಯ. ಅದ್ಯಾವ್ದಾದ್ರು ಚುನಾವಣೆ ಬಂದರೆ, ಬಿ ಬಿ ಎಂ ಪಿ ಚುನಾವಣೆ ಬಂದರೆ ಅವ್ರ ಅಕೌಂಟಿಗೆ ಹಣ ಹಾಕ್ಬಿಡಿ, ಇಲ್ಲ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದರೆ ಅವ್ರ ಅಕೌಂಟಿಗೆ ಹಣ ಹಾಕ್ತೀರಾ? ಉಪಚುನಾವಣೆ ಅಂತ ಬಂದರೆ ಅಲ್ಲಿಗೆ ಆ ಕ್ಷೇತ್ರಗಳಿಗೆ ಎರಡೆರಡು ತಿಂಗಳದ್ದು ಒಟ್ಟಿಗೆ ಹಾಕ್ಬಿಡ್ತೀರಾ? ಯಾವ್ದಾದ್ರು ಹಬ್ಬಗಳು ಬಂದರೆ ಹಣ ಹಾಕ್ತೀರಾ? ಸರಿಯಾಗಿ ಹಣ ಹಾಕೋದಕ್ಕೇನು? ನೀವು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಕೊಂಡು ಈಗ ಕೂತಿದ್ದೀರಾ. ಕೇಂದ್ರ ಸರ್ಕಾರದವರು ನಮಗೆ ಹಣ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರದಿಂದ ಸರಿಯಾಗಿ ಯೋಜನೆಗಳು ಜಾರಿಯಾಗಿಲ್ಲ ಅಂದರೆ ಕೇಂದ್ರ ಸರ್ಕಾರದಿಂದ ರಾಷ್ಟ್ರೀಯ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಗಾಗಿ ಹತ್ತು ಸಾವಿರ ಕೋಟಿ ಬರಬೇಕಾಗಿತ್ತು, ಅದು ಬಾಕಿ ಉಳ್ಕೊಂಡಿದೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏಳು ಸಾವಿರದ ಆರುನೂರ ಐವತ್ತಾರು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂರು ಸಾವಿರದ ಇನ್ನೂರ ಮೂವತ್ತ್ಮೂರು ಕೋಟಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಬಾಕಿ ಉಳಿಸ್ಕೊಂಡಿದೆ. ಆಮೇಲೆ ಕೇಂದ್ರ ಸರ್ಕಾರ ಭದ್ರಾ ಮೇಲ್ದಂಡೆಗೆ ಯೋಜನೆ ಘೋಷಣೆ ಮಾಡಿದ್ದನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಐದು ಸಾವಿರದ ಮುನ್ನೂರ ಅರವತ್ತು ಕೋಟಿಯನ್ನು ಮೋದಿ ಸರ್ಕಾರ ಕೊಟ್ಟಿಲ್ಲ. ಈ ಥರ ಸಬೂಬನ್ನು ಹೇಳ್ಕೊಂಡು ನೀವು ನಮ್ಮ ರಾಜ್ಯದ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಕೊಡ್ತೀನಿ ಅನ್ನುವ ಗ್ಯಾರಂಟಿ ಕೊಟ್ಟವರು ಮೂರು ತಿಂಗಳು ನಾಲ್ಕು ತಿಂಗಳಿಂದ ಕೊಡದೆ ಉಳಿಸ್ಕೊಂಡಿದ್ದೀರಲ್ಲ, ಇದು ಯಾವ ನ್ಯಾಯ ಹೇಳಿ? ನಿಮಗೆ ಜಲ್ ಜೀವನ್ ಮಿಷನ್ಗೆ ಬರುವಂಥ ಹಣವನ್ನೇನಾದರೂ ನೀವು ಗೃಹಲಕ್ಷ್ಮಿಗೆ ಹಾಕ್ತೀರಾ? ಇಲ್ಲ ತಾನೆ? ಅಥವಾ ನಿಮಗೆ ಕೇಂದ್ರದಿಂದ ರಾಷ್ಟ್ರೀಯ ಏನು ಈ ಭದ್ರಾ ಮೇಲ್ದಂಡೆ ಯೋಜನೆಗೆ ಬಜೆಟಲ್ಲಿ ಕೇಂದ್ರದವ್ರು ಘೋಷಣೆ ಮಾಡಿದ್ರು ನೋಡಿ ಐದು ಸಾವಿರದ ಮುನ್ನೂರ ಅರವತ್ತು ಕೋಟಿ, ಅದನ್ನೇನಾದರೂ ನೀವು ಮ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಹಣಕ್ಕೆ ಹಾಕ್ತೀರಾ? ಇಲ್ಲ ತಾನೆ? ಮತ್ತೇನಕ್ಕೆ ಈ ಹಣ ಕೇಳಿದ ಕೂಡಲೇ ಅದನ್ನು ತೋರಿಸ್ಕೊಂಡು ಕೂತ್ಕೋತೀರಾ? ನಿಮಗೆ ಕೊಡೋದಕ್ಕೆ ಯೋಗ್ಯತೆ ಇಲ್ವಾ? ನಿಮಗೆ ನಿಮ್ಮ ಏನು ನೀವು ಕೊಟ್ಟಂಥ ಏನು ಮಾತುಗಳಿತ್ತಲ್ಲ, ಖಂಡಿತ, ನಿಶ್ಚಿತ, ಖಚಿತ, ಉಚಿತ ಅಂತ, ಅದಕ್ಕೆ ಬದ್ಧತೆ ಇಲ್ವಾ? ಮಾದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ, ನಂಗೂ ಫ್ರೀ, ಅವರಿಗೂ ಫ್ರೀ, ಇವರಿಗೂ ಫ್ರೀ, ಯಾವ ಫ್ರೀ ಬರ್ತಾ ಇದೆ ಕರೆಕ್ಟಾಗಿ ಹೇಳಿ? ಒಂದೊಂದೇ ಗ್ಯಾರಂಟಿನ ಹೇಳ್ಕೊಂಬಂದರೆ ಯಾವ ಗ್ಯಾರಂಟಿನೂ ಏನು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯವರೆಗೂ ಅಂತ ಭಾಷಣ ಹೊಡೆಯೋದಲ್ಲ ಸಿದ್ದರಾಮಣ್ಣವರೇ. ಭಾಷಣ ಮಾಡೋದಕ್ಕೆ ಒಳ್ಳೊಳ್ಳೆ ಮಾತುಗಾರರಿದ್ದಾರೆ. ಸಿ ಎಂ ಸ್ಥಾನದಲ್ಲಿ ಕೂತ್ಕೊಂಡವರು ಭಾಷಣ ಮಾಡೋಕೆ ಶುರು ಮಾಡಿಬಿಟ್ರೆ, ಕಲರ್ಫುಲ್ಲಾಗಿ ಮಾತಾಡೋಕೆ ಶುರು ಮಾಡಿಬಿಟ್ರೆ ಜನರ ಜೇಬಿಗೆ ಹಣ ಬರಲ್ಲ.
ಸರ್ಕಾರ ಮಾಡಬೇಕಾಗಿದ್ದನ್ನು ಮಾಡದೆ ಜನ ಪ್ರತಿನಿತ್ಯ ಅಲ್ಲಿ ಯಾವುದೋ ಒಂದು ಬಡ್ಡಿ, ಇಲ್ಲಿ ಯಾವುದೋ ಒಂದು ಚೀಟಿ, ಮತ್ತಿನ್ಯಾವುದೋ ಒಂದು ಸಾಲ ಕಟ್ಟೋಕೆ ಬರುತ್ತೆ. ಗೃಹಲಕ್ಷ್ಮಿ ಕಂತು ಬರುತ್ತೆ, ಕಂತು ಬರುತ್ತೆ. ಸ್ಟಾರ್ಟ್ ಆದಾಗಿನಿಂದ ಹದಿನೇಳನೇ ಕಂತು ಇನ್ನೂ ಕೂಡ ಬಂದಿಲ್ಲ. ಅಂದರೆ ಸರ್ಕಾರ ಎರಡು ವರ್ಷ ಪೂರ್ಣ ಮಾಡ್ತು, ಇಪ್ಪತ್ನಾಲ್ಕು ತಿಂಗಳಾಗಿದೆ. ಹೋಗಲಿ, ಸರ್ಕಾರ ಆರ ಶುರುವಾಗಿ ಎಷ್ಟು ಮೂರು ತಿಂಗಳಾದ್ಮೇಲೆ ಶುರುವಾಯಿತು ಅಂತ ಅಂದ್ಕೊಳ್ಳೋಣ. ಈ ಗೃಹಲಕ್ಷ್ಮಿ ಮೂರು ತಿಂಗಳಾದರೂ ಕೂಡ ಎಷ್ಟಾಗಬೇಕಾಗಿತ್ತು? ಇಪ್ಪತ್ತೊಂದನೇ ಕಂತಿದ್ದ ಹಣ ಬರಬೇಕಾಗಿತ್ತು. ಹದಿನೇಳನೇ ಕಂತಿಗೆ ಒದ್ದಾಡ್ತಾ ಇದ್ದಾರೆ. ಇನ್ನು ನಾನು ನಿಮಗೆ ಹೇಳೋದು, ಇಷ್ಟು ಕೊಡ್ದೇನೆ ಯಾಕೆ ನೀವು ಪ್ರತಿದಿನ ಪೇಪರ್ಗಳಲ್ಲಿ ನೋಡಬೇಕು ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟು, ಐವತ್ತೆರಡು ಸಾವಿರ ಕೋಟಿಯನ್ನು ತೆಗೆದಿರಿಸಲಾಗಿದೆ. ಎಲ್ಲಾಯ್ತು ತೆಗೆದಿರಿಸಿದ ಹಣ? ನೀವು ಗ್ಯಾರಂಟಿಗಳಿಗೆ ಐದು ಗ್ಯಾರಂಟಿ ಜಾರಿ ಮಾಡ್ತೀವಿ, Karnataka ದ ಹೆಣ್ಣು ಮಕ್ಕಳಿಗೆ ಕೊಟ್ಟಿರುವಂಥ ಗ್ಯಾರಂಟಿ ಗೃಹಲಕ್ಷ್ಮಿನ ಪ್ರತಿ ತಿಂಗಳು ಎರಡು ಸಾವಿರ ಅವ್ರ ಅಕೌಂಟಿಗೆ ತಲುಪಿಸ್ತೀವಿ ಅಂತೀರ. D B T, direct benefit transfer, ಅವ್ರ ಅಕೌಂಟಿಗೆ ಬರೋದಕ್ಕೆ ಏನು ತೊಂದರೆ ಇದೆ? ಸರ್ವರ್ ಇಶ್ಯೂನ ಇದೂ? ಇದು ಈ ಗ್ಯಾರಂಟಿ ಕತೆ. ಈ ಗ್ಯಾರಂಟಿನೂ ಸರಿಯಾಗಿ ಆಗ್ತಾ ಇಲ್ಲ. ಇನ್ನು ನೀವು ಅನ್ನಭಾಗ್ಯ ಅಂತ ಬಂದರೆ ಕೇಂದ್ರ ಸರ್ಕಾರದವರೇನೋ ಅಕ್ಕಿನ ಕಡಿಮೆ ಬೆಲೆ ಕೊಡೋಕೆ ಶುರು ಮಾಡಿದ ಮೇಲೆ ಆಯಿತು ಕೊಡ್ತೀವಿ ಅಂತ ಅದಾಗಿ ಎರಡು ತಿಂಗಳ ಮೇಲೆ ಎಚ್ಚೆತ್ಕೊಂಡು ಮಾಡೋಕ್ಕೆ ಶುರು ಮಾಡಿದ್ರಿ ಕೆ ಎಚ್ ಮುನಿಯಪ್ಪನವರು. ಆದರೆ ಅದನ್ನಾದರೂ ಕರೆಕ್ಟಾಗಿ ಕೊಡ್ತೀರಾ ಅಂತಂದರೆ ಒಂದು ತಿಂಗಳು ಹತ್ತು ಕೆ ಜಿ ಕೊಡ್ತೀರಾ, ಒಂದು ತಿಂಗಳು ಏಳು ಕೆ ಜಿ ಕೊಡ್ತೀರಾ, ಒಂದು ತಿಂಗಳು ಹದಿನೈದು ಕೆ ಜಿ ಕೊಡ್ತೀರಾ ಅಂದರೆ ಅದಕ್ಕೆ ಲೆಕ್ಕನೇ ಇಲ್ಲ. ಅಂದರೆ ನಮ್ಮ ಸ್ಟಾಕ್ ಇದ್ದಷ್ಟು ಕೊಡ್ತೀವಿ ಅಂತ. ನಿಮ್ಮ ಅಧಿಕಾರಿಗಳಂತೂ ಅಲ್ಲಿ ಅಕ್ಕಿ ಕೊಡೋರಂತೂ ಜನರನ್ನ ಯಾವ ರೀತಿ ಪರದಾಡಿಸ್ತಾರೆ ಅಂತ ಹೇಳಿದರೆ, ಆ ಒಂದು ಏನು ಆಹಾರಿಕ ಆಹಾರ ಮತ್ತು ನಾಗರ ನಾಗರಿಕ ಸರಬರಾಜು ಖಾತೆ ಇದೆಯಲ್ಲ, ಅದನ್ನು ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿರ್ವಹಿಸೋರೇ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ವಾರದಲ್ಲಿ ಒಂದಿನ ಎರಡು ದಿನ ಕೊಡ್ತಾರೆ ಅಷ್ಟೇ ಅಕ್ಕಿನ, ಅವತ್ತೇ ಬಂದು ತಗೋಬೇಕು. ತಿಂಗಳಲ್ಲಿ ಹದಿನೈದು ದಿನ ಇಪ್ಪತ್ತು ದಿನ ಅಂಗಡಿಗಳು ತೆಗೆದಿರೋ ಅಂಥದ್ದೇ ಇಲ್ಲ. ಒಟ್ಟಾರೆ ಅವ್ಯವಸ್ಥೆಯಲ್ಲಿ ನಡೀತಾ ಇದೆ. ಇನ್ನು ಕಾನೂನು ಸುವ್ಯವಸ್ಥೆ ಬಗ್ಗೆ ಅಂತೂ ಕೇಳೋದೇ ಬೇಡ, ರಾಜ್ಯಾದ್ಯಂತ ಅದರದೇ ಸುದ್ದಿ, ಕಾನೂನು ಸುವ್ಯವಸ್ಥೆ ಹತೋಟಿಯಲ್ಲಿ ಇಲ್ಲ ರಾಜ್ಯದಲ್ಲಿ ಅಂತ. ಬಿಡಿ, ಅದನ್ನು ಒಂದು ಕಡೆ ಇಟ್ಟು ಗ್ಯಾರಂಟಿಗಳನ್ನು ಕೊಡೋಕೆ ತೆಗೆದಿಟ್ಟಿರೋ ಐವತ್ತೆರಡು ಸಾವಿರ ಕೋಟಿ ಹಣ ಏನಿದೆಯಲ್ಲ ಅದನ್ನು ಬಜೆಟಲ್ಲಿ ಇದಕ್ಕೋಸ್ಕರ ತೆಗೆದಿಟ್ಟಿದ್ದೀವಿ ಅಂತ ಹೇಳ್ತೀರ. ಇನ್ನು ವಿರೋಧ ಪಕ್ಷದವರು ಇಡೀ ಸದನನೇ ಆ ಐವತ್ತೆರಡು ಸಾವಿರ ಕೋಟಿನ ಪಾಸ್ ಮಾಡಿಕೊಟ್ಟಿದೆ. ಸರಿಯಪ್ಪ, ಸರ್ಕಾರಕ್ಕೆ ಬಂದಿರುವಂಥ ಏನು ಲೇಖಾನುದಾನ ಏನಿದೆ ಬಜೆಟಲ್ಲಿ ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿನ ನಾವು ಪಾಸ್ ಮಾಡಿಕೊಟ್ಟಿದ್ದೀವಿ, ಸರಿಯಾದ ಸಮಯಕ್ಕೆ ಜನರ ಜನರಿಗೇನು ಆ ಹಣನ ತಲುಪಿಸಿ ಅಂತ. ಅದನ್ನು ತಲುಪಿಸೋದಕ್ಕೆ ಏನಾಗಿರೋದು, ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ ಪ್ರತಿ ತಿಂಗಳು, ಈ ತಿಂಗಳು ಬರುತ್ತೆ, ಈ ತಿಂಗಳು ಬಂದೇ ಬರುತ್ತೆ, ಈ ತಿಂಗಳು ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಹೇಳಿ ಎರಡು ತಿಂಗಳು ಮೂರು ತಿಂಗಳು ತಡ ಮಾಡೋದು, ಮತ್ತೆ ಎರಡು ತಿಂಗಳು ಮೂರು ತಿಂಗಳು ತಡ ಮಾಡಿಬಿಟ್ಟು ಒಂದೇ ಸಾರಿ ಎರಡು ತಿಂಗಳದ್ದು ಹಾಕ್ಬಿಡೋದು, ಇನ್ನೂ ಎರಡು ಮೂರು ತಿಂಗಳದ್ದು ಉಳಿಸ್ಕೊಳ್ಳೋದು.
ಅಂದರೆ ಈ ಸರ್ಕಾರಗಳೇನಾದರೂ ಜನರ ಮೂಗಿಗೆ ತುಪ್ಪ ಸವರೋದಕ್ಕೆ, ಅಂದರೆ ಯಾವುದೋ ಒಂದು ಹಬ್ಬ ಬಂತ ಆವಾಗ ಕೊಟ್ಟುಬಿಡೋದು, ಅಥವಾ ಯಾವುದಾದ್ರೂ ಚುನಾವಣೆ ಬಂತ ಆವಾಗ ಓಟ್ ಹಾಕಬೇಕಲ್ಲ ಈಗ ಜನ. ಈಗ ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ ಉಪಚುನಾವಣೆ ಬಂದ ಕೂಡಲೇ ಅವ್ರ ಅಕೌಂಟಿಗೆ ಹಣ ಬಂತು. ಹಾಗಾಗಿನೇ ಮೂರಕ್ಕೆ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಯಿತು ಅನ್ಸುತ್ತೆ, ಗೊತ್ತಿಲ್ಲ. ಯಾಕೆಂದರೆ ಅದು ಚುನಾವಣೆ ಎರ ಮತದಾನಕ್ಕಿಂತ ಎರಡು ದಿನ ಹಿಂದೆ ಆ ಮೂರು ಕ್ಷೇತ್ರಗಳ ಹೆಣ್ಣುಮಕ್ಕಳ ಅಕೌಂಟಿಗೆ ಎರಡು ತಿಂಗಳದ್ದು ಎರಡೆರಡು ತಿಂಗಳು ಒಂದೇ ಸಾರಿ ಜಮಾ ಆಗಿದೆ. ಈ ಥರದ ಸರ್ಕಾರ ಮಾಡಿಕೊಂಡು ಈ ಹಣ ಈ ಥರ ಜನರಿಗೆ ಹಾಕ್ಕೊಂಡು ಜನರಿಗೆ ಆಸೆ ತೋರಿಸ್ಕೊಂಡು ಅವ್ರ ಕೈಯಿಂದ ಓಟ್ ತಗೊಳ್ಳೋಕ್ಕೋಸ್ಕರ ಈ ಹಣ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಮಾಡಿದರೆ ಇವತ್ತು ಜನ ನಿಮ್ಮನ್ನು ಬೈತಾ ಇರೋ ರೀತಿಯೇ ಮುಂದಿನ ಐದು ವರ್ಷ, ಇನ್ನು ಮೂರು ವರ್ಷ ಇದೆ, ಚುನಾವಣೆ ಬರುತ್ತೆ, ಮತ್ತು ಆವಾಗಲೂ ಇದೇ ಚುನಾವಣೆ ಬಂದಾಗ ಹಣ ಹಾಕ್ತೀರಾ ಅಂದರೆ ಜನ ಏನು ದಡ್ರಲ್ಲ, ಹಣ ತಗೋತಾರೆ, ಆದರೆ ಮತ ಯಾರಿಗೆ ಹಾಕ್ಬೇಕು ಅವ್ರಿಗೆ ಹಾಕ್ತಾರೆ. ಅದೆಷ್ಟು ಜಾಹೀರಾತುಗಳು ಕೊಡ್ತೀರಾ, ಅದು ಎಲ್ಲೆಲ್ಲಿ ನೋಡಿದ್ರು ನಿಮ್ಮದೇ ಜಾಹೀರಾತು. ಬಸ್ ಸ್ಟಾಪ್ಗಳಲ್ಲಿ ನೋಡಿದರೆ ಕಂಡ ಕಂಡಲ್ಲೆಲ್ಲ d k shivakumar ಸಿದ್ದರಾಮಯ್ಯನವ್ರ ಮುಖ, ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಯಾವ ಗ್ಯಾರಂಟಿ ಕೇಳಿದರೆ ಅದಕ್ಕೆ ಬರುತ್ತೆ ಬರುತ್ತೆ ಕೊಡ್ತೀವಿ ಕೊಡ್ತೀವಿ ಅಂಥೇಳಿ ಸೀದಾ ತಪ್ಸ್ಕೊಂಡು ಓಡೋಗ್ಬಿಡ್ತೀರ. ಸರ್ಕಾರನೇ ಗ್ಯಾರಂಟಿ ಇಲ್ಲ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ಇದೆ. ಒಂದು ಕಡೆ ಅಂದರೆ ಸರ್ಕಾರ ಅಂದರೆ ಸಿ ಎಂ ಸ್ಥಾನ ಗ್ಯಾರಂಟಿ ಇಲ್ಲ, power sharing ಇದೆ, d k shivakumar ಅವ್ರಿಗೆ ನವೆಂಬರಲ್ಲಿ ಸಿ ಎಂ ಸ್ಥಾನ ಬಿಟ್ಕೊಡ್ಬೇಕು ಅನ್ನೋದಿದೆ. ಹಾಗಾಗಿ ಸರ್ಕಾರದ ಸಿ ಎಮ್ಮು ಗ್ಯಾರಂಟಿ ಇಲ್ಲ, ಸರ್ಕಾರದಿಂದ ಬರೋ ಯೋಜನೆಗಳು ಗ್ಯಾರಂಟಿ ಇಲ್ಲ ಅನ್ನೋ ಪರಿಸ್ಥಿತಿ. ಇನ್ನು ಯುವ ನಿಧಿ ಅಂತೂ ಅದಕ್ಕೆ ಅಪ್ಲೈ ಮಾಡೋರು ಇಲ್ಲ, ಅದು ಎಷ್ಟು ಜನರಿಗೆ ಬಂದಿದೆ ಅನ್ನೋ ಅಧಿಕೃತ ಮಾಹಿತಿಗಳನ್ನು ನಂಬಕ್ಕಾಗ್ತಾ ಇಲ್ಲ. ಕರೆಂಟ್ ಅಂತೂ ಏನು ಆ ಗೃಹಜ್ಯೋತಿ ಅರ್ಧಕ್ಕರ್ಧದಷ್ಟು ಜನರಿಗೆ ಸಿಗ್ತಾ ಇದೆ, ಅರ್ಧಕ್ಕರ್ಧ ಅರ್ಧದಷ್ಟು ಜನರಿಗೆ ಸಿಗ್ತಾ ಇಲ್ಲ. ಯಾರಿಗೋ ಕಟ್ ಮಾಡ್ತಾರೆ, ಇನ್ಯಾರಿಗೋ ಬಿಲ್ ಹಾಕ್ತಾರೆ. ಅಂದರೆ ನೀವು ಮೂರುವರೆ ರೂಪಾಯಿ ಯೂನಿಟ್ ಬೆಲೆ ಇದ್ದಿದ್ದನ್ನ ಏಳುವರೆ ರೂಪಾಯಿ ಎಂಟು ರೂಪಾಯಿ ಮಾಡಿಬಿಟ್ಟು ನೀವು ಕೊಟ್ರೇನು ಬಿಟ್ರೇನು ಅಂತ ಜನ ಬೈಕೋತಾ ಇದ್ದಾರೆ. ಇಲ್ಲಿ ಕೊಟ್ಟಿದ್ದು ನಾಳೆ ತಗೋತಾ ಇದ್ದಾರೆ ಅಂತ. ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಎಲ್ಲನೂ ಜಾಸ್ತಿ ಮಾಡಿಕೊಂಡು ಕೊನೆಗೆ ಇಲ್ಲೇನೋ ಅಷ್ಟೋ ಇಷ್ಟೋ ಮನೆ ಹೆಣ್ಮಕ್ಳು ಅಕೌಂಟಿಗೆ ಹದಿನಾರು ಹಾಕಿ ಅದರಲ್ಲಾದರೂ ಸುಧಾರಿಸ್ಕೊಳ್ಳೋಣ ಅಂದರೆ ಅದನ್ನು ಮೂರು ತಿಂಗಳು ಆರು ತಿಂಗಳಿಗೆ ಒಂದ್ಸರಿ ಬರುತ್ತೆ, ಚುನಾವಣೆ ಇದ್ದಾಗ ಬರುತ್ತೆ, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಹಬ್ಬ ಬರಬೇಕು ಆವಾಗ ಬರುತ್ತೆ. ಬಹುಶಃ ಮುಂದಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಕೊಡ್ಬೋದು ಅನ್ಸುತ್ತೆ, ಜೂನ್ ಜುಲೈಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಆವಾಗ ಹೆಣ್ಮಕ್ಳ ಅಕೌಂಟಿಗೆ ಹಣ ಬರ್ಬೋದೇನೋ. ಈ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ಜಾಹೀರಾತು ಹಾಕೊಳ್ಳೋದಕ್ಕೆ ಮಾತ್ರನ ಸರ್ಕಾರ? ಜನರ ಅಕೌಂಟಿಗೆ ಹಣ ಬರದೇನೆ ಜನ ಯಾವುದ್ಯಾವುದೋ ಸಂಘ ಸಂಸ್ಥೆಗಳಲ್ಲಿ ಸಾಲ ಮಾಡ್ಕೊಳ್ಳೋದು, ಯಾರ್ಯಾರ ಹತ್ರನೋ ಸಾಲ ಮಾಡ್ಕೊಳ್ಳೋದು, ಇದರಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು ಆಗ್ತಾ ಇದೆ. ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರುತ್ತೋ ದೇವರಿಗೆ ಗೊತ್ತು.